ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇದು matinee ಪಿಕ್ಚರ್ ಬರ್ತಿದೆ. ನಮ್ಮ ಕ್ವಾಟ್ಲೆ ಸತೀಶ್ ಅವ್ರದ್ದು ಸಖತ್ತಾಗಿ ಮಾಡಿದ್ದಾರೆ, ಎರಡು ಮಾತೇ ಇಲ್ಲ. ತುಂಬ ದಿನಗಳ ನಂತರ ಮೂವಿಗೆ ತುಂಬ ಎಂಟ್ರಿ ಕೊಡ್ತಿದ್ದಾರೆ, ತುಂಬ ಗ್ರ್ಯಾಂಡಾಗಿ ಎಂಟ್ರಿ ಕೊಡ್ತಿದ್ದಾರೆ. ಮೂವಿ ಅಂತೂ ಸೂಪರಾಗಿದೆ. ಟ್ರೈಲರ್ ಸಖತ್ತಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರು ಎಲ್ಲ ಇದೆ. ತಾವುಗಳು ಎಲ್ಲ ಬಂದು ಈ ಪಿಕ್ಚರ್ನ ಥಿಯೇಟ್ರಲ್ಲಿ ನೋಡಿ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಇದರಲ್ಲಿ ರಚಿತಾ ರಾಮು, ಆದಿತಿ ಪ್ರಭುದೇವು, ತಬಲಾ ನಾಣಿ, ತುಂಬ ದೊಡ್ಡ ದೊಡ್ಡ ನಟರುಗಳು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸ್ಟೋರಿ ಸೂಪರಾಗಿದೆ. ಇದು RR movie ಥರ ಇದೆ ಪಿಕ್ಚರ್ ಇದು. ನೋಡಿ, ಸೂಪರಾಗಿದೆ. ಕ್ವಾಟ್ಲೆ ಸತೀಶ್ ಅವರು ತುಂಬ ಲೇಟಾಗಿ ಎಂಟ್ರಿ ಕೊಟ್ಟರು, ಲೇಟೆಸ್ಟಾಗಿ ಎಂಟ್ರಿ ಕೊಡ್ತಿದ್ದಾರೆ. ಇವ್ರಿಗೆಲ್ಲ ಸಪೋರ್ಟು ಈ ಸಲ ಸಿಕ್ಕೇ ಸಿಗ್ತದೆ. ಈ ಪಿಕ್ಚರು ತುಂಬ ಬಿಸ್ನೆಸ್ ಮಾಡೇ ಮಾಡುತ್ತೆ ಅಂತ ನಂಬಿಕೆ ನನಗಿದೆ ಟ್ರೈಲರ್ ನೋಡ್ತಿದ್ದಂಗೆ. ಏಕೆಂದರೆ ಅದಿತಿ ಪ್ರಭುದೇವು ಮತ್ತು ರಚಿತಾ ರಾಮ್ ಅವರು ಮಾಡಿದ್ದಾರೆ. ತುಂಬ ಸಸ್ಪೆನ್ಸು, ಥ್ರಿಲ್ಲರ್ ಎಲ್ಲ ಇರೋದ್ರಿಂದ ಚೆನ್ನಾಗಿ ಓಡೇ ಓಡುತ್ತದೆ ಅಂತ ಒಂದು ನಂಬಿಕೆ ಇದೆ. ಎಲ್ಲರೂ ಬಂದು ಪಿಕ್ಚರ್ ನೋಡಿ.